ವೇದಿಕೆಯಲ್ಲಿ ಎಲ್ಲ ನಮ್ಮ ಕಾರ್ಯಾಧ್ಯಕ್ಷಗಳು ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷಗಳು ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ ಬಿಟಿ ಲಲಿತಾ ನಾಯಕ್ ರವರ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮುಖಂಡಗಳು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಸದಸ್ಯತ್ವವನ್ನು ಅಸ್ವೀಕಾರವನ್ನ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರನ್ನ ಇವತ್ತು ಬರ ಮಾಡಿಕೊಳ್ತಾ ಇದ್ದೀನಿ ಬಿ ಡಿ ಲಲಿತಾ ಒಂದು ಕವಿ ಮನಸ್ಸಿನ ಹೋರಾಟದ ರಾಜಕಾರಣಿ ಅವರ ಬದುಕಿಯ ಒಂದು ಹೋರಾಟ ಬಡ ಜನತೆಗೆ ತಂದೆ ಆದಂತ ಒಂದು ಸೇವೆನೇ ಮಾಡಬೇಕು ಅನ್ನೋದು ಮೈಗೂಡಿಸಿಕೊಂಡು ಒಬ್ಬ ಮಾಜಿ ಮಂತ್ರಿಯಾಗಿ ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂಘಟನೆಗಳಲ್ಲಿ ಬಡವರ ಧ್ವನಿಯಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಬಂದದ್ದು ನಮ್ಗೆಲ್ಲ ತಿಳಿದಂತ ವಿಚಾರ ಹೋರಾಟ ಅನ್ನೋದೇ ಬೆಂಗಿ ನಾಯಕ್ ರವರ ಬ್ರ್ಯಾಂಡ್ ಮಾನವೀಯತೆಯ ಮೌಲ್ಯಗಳನ್ನ ಇಟ್ಕೊಂಡು ಅವರು ಕೆಲಸ ಬರಗ ಅವರ ಬದುಕಿನಲ್ಲಿ ಬರವಣಿಗೆ ಇವೆಲ್ಲ ಕೂಡ ಮಾಡಿಕೊಂಡು ಬಂದಿದ್ದಾರೆ ಸೊ ಅವನ ಜೊತೆಯಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲ ಮುಖಂಡಿಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇನ್ನಿಬ್ಬರು ನಾಯಕರುಗಳು ಮಾತಾಡಲು ಅವರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಬಡವರ ಬಗ್ಗೆ ನಮ್ಮ ಪಕ್ಷ ತಾಳ್ದಂತ ಕಾಳಜಿ ಇತಿಹಾಸ ಇವೆಲ್ಲ ಕೂಡ ಭಾರತ್ ಜೋಡ ಯಾತ್ರೆಗೆ ಹೋಗ್ತಾ ಇದೆ ಮಳಕಾರ್ನವ್ರ ಹತ್ರ ಎಲ್ಲಿದ್ದ ಮಲ್ಕಾರ್ ಹತ್ರ ಟೀ ಗಿಡಿಸಿದ ನಾವೆಲ್ಲ ಕೂತಿತ್ತು ಹೆಣ್ಮಗಳು ಬಂದು ರಾಹುಲ್ ಗಾಂಧಿ ಅವರು ಇದ್ರು ನಾವೆಲ್ಲ ಇದ್ದು ನಾನು ಹೆಲ್ಪ್ ಸರ್ ಇನ್ನೊಂದು ಲಿಂಟ್ ಶಾರ ಇತ್ತು ಎರಡು ಸೌತೆ ಕಾಯಿ ಹಿಡ್ಕೊಂಡು ಬಂದು ಕೊಡಕ್ಕೆ ಬಂದು ರಾಹುಲ್ ಗಾಂಧಿ ಅವ್ರು ಕೇಳ್ತಾ ಇದ್ರು ಏನ್ ಕೊಡ್ತಾ ಇದ್ರಿ ಏನ್ ಹೆಣ್ಮ ಹೆಣ್ಮಗಳು ಅಂತ ನಾನು ಕೇಳಿದೆ ಎರಡು ಸೋತೆಕಾಯಿ ನನ್ಗೆ ಕೊಟ್ರು ಆ ಹೆಣ್ಮಗಳು ರಾಹುಲ್ ಗಾಂಧಿ ಅವ್ರಿಗೆ ಕೊಡ್ತಾ ಇದ್ರು ಅವ್ರ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಬೆಳೆದಂತ ಸೋತೆಕಾಯಿ ಇದು ಅಂತ ಹೇಳಿ ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ ಅದನ್ನೇ ಆತ ನಮ್ಮ ಯುವಕ ತನ್ನ ತಾತ ತಂದೆ ಕೊಟ್ಟಂತ ಭೂಮಿ ಈ ಕೆಲಸ ಬಿಜೆಪಿ ಕೊಟ್ಟಿಲ್ಲ ವೇದಿಕೆಯಲ್ಲಿ ಎಲ್ಲ ನಮ್ಮ ಕಾರ್ಯಾಧ್ಯಕ್ಷಗಳು ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷಗಳು ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಇದ್ದಾರೆ ಬಿಟಿ ಲಲಿತಾ ನಾಯಕ್ ಅವರ ನೇತೃತ್ವದಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮುಖಂಡಗಳು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಸದಸ್ಯತ್ವವನ್ನು ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ ನಾನು ಅವರಿಗೆ ಪಕ್ಷದ ಅಧ್ಯಕ್ಷನಾಗಿ ಬಹಳ ಸಂತೋಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಅವರನ್ನ ಇವತ್ತು ಬರಮಾಡಿಕೊಳ್ತಾ ಇದ್ದೀನಿ ಬಿ ಟಿ ಲಲಿತಾ ಅವರು ಒಂದು ಕವಿ ಮನಸ್ಸಿನ ಹೋರಾಟದ ರಾಜಕಾರಣಿ ಅವರ ಬದುಕಿಯ ಒಂದು ಹೋರಾಟ ಬಡ ಜನತೆಗೆ ತಂದೆ ಆದಂತ ಒಂದು ಸೇವೆನೇ ಮಾಡಬೇಕು ಅನ್ನೋದು ಮೈಗೂಡಿಸಿಕೊಂಡು ಒಬ್ಬ ಮಾಜಿ ಮಂತ್ರಿಯಾಗಿ ಶಾಸಕರಾಗಿ ಕೆಲಸ ಮಾಡಿ ಅನೇಕ ಸಂಘಟನೆಗಳಲ್ಲಿ ಬಡವರ ಧ್ವನಿಯಾಗಿ ಅವರು ಕೆಲಸವನ್ನು ಮಾಡಿಕೊಂಡು ಬಂದದ್ದು ನಮಗೆಲ್ಲ ತಿಳಿದಂತ ವಿಚಾರ ಹೋರಾಟ ಅನ್ನೋದೇ ಬಿ ನಾಯಕರವರ ಬ್ರ್ಯಾಂಡ್ ಮಾನವೀಯತೆಯ ಮೌಲ್ಯಗಳನ್ನು ಇಟ್ಕೊಂಡು ಅವರು ಕೆಲಸ ಬರಗ ಅವರ ಬದುಕಿನಲ್ಲಿ ಬರವಣಿಗೆ ಎಲ್ಲ ಕೂಡ ಮಾಡಿಕೊಂಡು ಬಂದಿದ್ದಾರೆ ಸೊ ಅವರ ಜೊತೆಯಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವೆಲ್ಲ ಮುಖಂಡರುಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ ಇನ್ನಿಬ್ರು ನಾಯಕರುಗಳು ಮಾತಾಡಿದ್ರು ಅವರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಬಡವರ ಬಗ್ಗೆ ನಮ್ಮ ಪಕ್ಷ ತಾಳ್ದಂತ ಕಾಳಜಿ ಇತಿಹಾಸ ಇವೆಲ್ಲ ಕೂಡ ಭಾರತ್ ಜೋಡ ಯಾತ್ರೆಗೆ ಹೋಗ್ತಾ ಇದೆ ಮೊಳಕಾಲ್ನೂರ ಹತ್ರ ಹಿರಿಯ ಮೊಳಕಾದ್ರ ಹತ್ರ ಟೀಕಿ ನಿಲ್ಸಿತ ಕೂತಿತ್ತು ಒಂದು ಹೆಣ್ಮಗಳು ಬಂದು ರಾಹುಲ್ ಗಾಂಧಿ ಅವರು ಇದ್ದರು ನಾಗರ ಇತ್ತು ನಾನು ಹತ್ತು ಪ್ರಸಾದ್ ಇನ್ನೊಂದು ಸರ್ ಇತ್ತು ಎರಡು ಸೌತೆಕಾಯಿ ಹಿಡ್ಕೊಂಡು ಬಂದು ನಮಗೆ ಕೊಡಕ್ಕೆ ಬಂದು ರಾಹುಲ್ ಗಾಂಧಿ ಅವ್ರು ಕೇಳ್ತಾ ಇದ್ದಾರೆ ಏನ್ ಅದು ಏನ್ ಕೊಡ್ತಾ ಇದಾರೆ ಹೆಣ್ಮರು ಅಂತ ನಾನು ಕೇಳಿದೆ ಎರಡು ಸೌತೆಕಾಯಿ ನನ್ ಬೇಕು ಕೊಟ್ಟರು ಆ ಹೆಣ್ಮಗಳು ರಾಹುಲ್ ಗಾಂಧಿ ಅವ್ರಿಗೆ ಕೊಡ್ತಾ ಇದ್ನಪ್ಪ ಅವ್ರ ಅಜ್ಜಿ ಕೊಟ್ಟಂತ ಭೂಮಿಯಿಂದ ಬೆಳೆದಂತ ಸೋತೆಕಾಯಿ ಇದು ಅಂತ ಹೇಳಿ ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ ಅದನ್ನೇ ಆತ ನಮ್ಮ ಯುವಕ ತನ್ನ ತಾತ ತಂದೆ ಕೊಟ್ಟಂತ ಭೂಮಿ ಈ ಕೆಲಸ ಬಿಜೆಪಿ ಕೊಟ್ಟಿಲ್ಲ